ನಾವು ಸಂದೇಶ್ ವೇದಿಕೆ ಕಳೆದ 32 ವರ್ಷದಿಂದ ನಾವು ಸತತವಾಗಿ ನಾವು ಹಿರಿಯರಿಗೆ, ಸಾಹಿತಿಗಳಿಗೆ, ಕಲಾವಿದರಿಗೆ ಒಂದು ಪ್ರೋತ್ಸಾಹ ಮಾಡಿ ಅವರಿಗೆ ಸಂದೇಶ ಸಮಾಜ ಸೇವಾರತ್ನ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಹಾಗೆ ಇದೇ ಸಂದರ್ಭದಲ್ಲಿ ನಾವು ಮತ್ತು ಒಂದೇನು ಅವರಿಗೆ ಒಂದು ಹೊಸದಾನವನ್ನು ಕೊಡ್ತಾ ಇದ್ದೀವಿ ಮತ್ತು ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕಗಳನ್ನು ಕೊಡ್ತಾ ಬಂದಿದ್ದೀವಿ. ನಾವು ಇದೇ ರೀತಿ ನಾವು ಎಲ್ಲರೂ ಇವತ್ತಿನ ದಿವಸ ನಮ್ಮ ಹಿರಿಯ ಸ್ವಾಮೀಜಿಗಳು, ಗುರು ಹಿರಿಯರೆಲ್ಲ ಬಂದು ಆಶೀರ್ವಾದ ಮಾಡಿದ್ದಾರೆ. ನಮ್ಮ ಸಂದೇಶ ವೇದಿಕೆ ಇವತ್ತು 33ನೇ ವರ್ಷ ಕಾಲಿಟ್ಟಿದೆ. ನಮ್ಮ ಸ್ನೇಹಿತರು ಎಲ್ಲರೂ ಬಂದಾರೆ ಇವತ್ತು ನೋಡಿ, ಎಲ್ಲ ನಮ್ಮೆಲ್ಲ ಸ್ನೇಹಿತರು, ನಮ್ಮ ಬಳಗರು, ನಮ್ಮ ಸಂಘದ ಅಧ್ಯಕ್ಷರು, ಸೊಸೈಟಿ ಅಧ್ಯಕ್ಷರು ಎಲ್ಲ ಬಂದಿದ್ದಾರೆ. ನಮ್ಮ ಸ್ನೇಹಿತರು ವಾಕರ್ಸ್ ಕ್ಲಬ್ಬಿನ ಇವರೆಲ್ಲ ನಮ್ಮ ಸ್ನೇಹಿತರು ಇವಾಗ ಬಂದು ಇವತ್ತು ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ನನಗೆಲ್ಲ ಹುರಿದುಂಬಿಸಿದ್ದಾರೆ. ನನಗೆ ಎಲ್ಲರೂ ಈ ಥರ ಕಾರ್ಯಕ್ರಮ ಮಾಡೋಕ್ಕೆ ಭಗವಂತ ನಮ್ಮ ಶಕ್ತಿ ಕೊಟ್ಟಾನೆ. ಎಲ್ಲರೂ ಮುಂದೆ ಸಹ ಈ ರೀತಿ ಒಳ್ಳೆಯ ಕೆಲಸ ಮಾಡೋಕ್ಕೆ ಮಾಡ್ಕೊಳ್ತಾರೆ. ನಮಸ್ಕಾರ. ಕಾರ್ಯಕ್ರಮದಲ್ಲಿ ಹೇಳಬೇಕಾದ್ರೆ ನಮ್ಮ ನೋಡಿ ಹೇಳ್ತೇನೆ ದೊಡ್ಡ ಈ ದಿನ ನಮ್ಮ ಬೇಲಿಮಠದ ಸ್ವಾಮಿಗಳು ಶಿವದ ಸ್ವಾಮಿ ಬಂದಿದ್ದರು ಮತ್ತು ಆರೂಢ ಭಾರತಿ ಸ್ವಾಮೀಜಿ ಬಂದಿದ್ದಾರೆ. ಜೊತೆಗೆ ನಮ್ಮ ಸೋಮಶೇಖರ್ ಬಂದಾರೆ, ನಮ್ಮ ಡಾಕ್ಟರ್ ಊಡೆ ಟಿ ಕೃಷ್ಣ ಬಂದಾರೆ. ಹಾಗೆ ನಮ್ಮ ಸಂದೇಶ್ ಕಲಾ ಪ್ರಶಸ್ತಿ ಪಡೆದಂತಹ ಉಮೇಶ್ ಅವರು, ಅಬ್ಗೆ ತಿಮ್ಮಿರಾಜ್ರವರು, ಶಂಕರ್ ಭಟ್ ಅವರು, ಆಮೇಲೆ ವಸಂತ್ ಕಿರಣ್ರವರು, ಆಮೇಲೆ ವಸಂತರ ಅಶೋಕರವರು, ಸುಬೇದಾರ್ ನಮ್ಮ ಸುಬೇದಾರ್ ಅವರು, ಶಿವಣ್ಣವರು ಅವರು ಬಂದಿದ್ದಾರೆ, ಅಣ್ಣೇಗೌಡರು ಸಹ ಬಂದಾರೆ.
ಶಿವಣ್ಣ ಅಣ್ಣೇಗೌಡರು.
ಇದೆಲ್ಲ ಹಾಗೂ ಎಲ್ಲರಿಗೂ ನಮ್ಮ ಚಿಕ್ಕಜ್ಜಿ ಮಹಾದೇವ್ ಇವರೆಲ್ಲ ನಮ್ಮ ಪ್ರತಿ ಕಾರ್ಯಕ್ರಮಕ್ಕೂ ಸಹ ನಾವು ಕಾರ್ಯಕ್ರಮ ಪ್ರೊಫೆಸರ್ ಚಿಕ್ಕಜ್ಜಾಜಿ ನಮ್ಮ ಆತ್ಮೀಯ ಸ್ನೇಹಿತರು ನಮಗೆ ಇವತ್ತಿಂದಲ್ಲ, ಸುಮಾರು ವರ್ಷದಿಂದ ಯಾವ ಕಾರ್ಯಕ್ರಮಕ್ಕೂ ನಾವು ಅವರು ಮಿಸ್ ಮಾಡಿಲ್ಲ ಅಂತ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡು ಹೋಗೋದಕ್ಕೆಲ್ಲ ಕಾರಣ ಇವರೆಲ್ಲ. ಜೊತೆಗೆ ಇದೆಲ್ಲ ರುಮಾಲು ನೋಡಿ, ಇವರೆಲ್ಲ ಯುವ ಕ್ಷೇತ್ರ, ಇವರೆಲ್ಲ ನಮಗೆಲ್ಲ ಇವರೆಲ್ಲ ಭಗವಂತ ಎಲ್ಲ ಕಾರ್ಯಕ್ರಮ ನಡ್ಕೊಟ್ಟು ಕೊಟ್ಟರು. Thank you.
ಎಲ್ಲ ಆತ್ಮೀಯರೇ, ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹದೇವ್, ಸಾಹಿತಿ, ಚಿತ್ರನಟ ಹಾಗೂ ಸಮಾಜ ಸೇವಕ. ಇವತ್ತು ಕೆ ಸೋಮಶೇಖರ್ ಅವರು ಸ್ಥಾಪಿಸಿರ್ತಕ್ಕಂಥ, ಅವರ ಸ್ನೇಹಿತರು ಸ್ಥಾಪಿಸಿರ್ತಕ್ಕಂಥ ಯುವ ವೇದಿಕೆಯ 33ನೇ ವರ್ಷದ ವಾರ್ಷಿಕೋತ್ಸವ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರ ಪಕ್ಕದಲ್ಲಿರ್ತಕ್ಕಂಥ ನಯನ ಸಭಾಂಗಣದಲ್ಲಿ ನಡೀತು. ಗಾಯನ, ನೃತ್ಯ, ಹಾಡುಗಳು ಎಲ್ಲ ಕಾರ್ಯಕ್ರಮ ಆಯಿತು. ಬಹಳ ವಿಶೇಷವಾಗಿ ಇವತ್ತು ಪರಮಪೂಜ್ಯ ಸ್ವಾಮೀಜಿಗಳು, ಕಲಾವಿದರು, ಶಿಕ್ಷಣ ತಜ್ಞರು ಮತ್ತು ಸೈನಿಕರು ಎಲ್ಲರನ್ನ ಗುರುತಿಸಿ ಇವತ್ತು ಸನ್ಮಾನ ಮಾಡಿದ್ದಾರೆ. ತುಂಬ ಜನರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಇವತ್ತು ನೋಡಿ, ಸಂದೇಶ್ ನಾಟ್ಯರತ್ನ, ಸಂದೇಶ್ ಶಿಕ್ಷಕ ರತ್ನ, ಸಂದೇಶ್ ಯೋಗ ರತ್ನ, ಸಂದೇಶ್ ಸಮಾಜ ಸೇವಾ ರತ್ನ, ಈ ತರಹ ಬೇರೆ ಬೇರೆ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ ನಾಡಿನ ಗಣ್ಯರಿಗೆ. ತುಂಬ ಜನ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನೋಡಿ, 5 ಗಂಟೆಗೆ ಪ್ರಾರಂಭವಾದಂಥ ಕಾರ್ಯಕ್ರಮ ಇದುವರೆಗೆ ನಿರಂತರವಾಗಿ 8 ಗಂಟೆ ಈಗ 3 ಗಂಟೆಗಳ ಕಾಲ ನಿರಂತರವಾಗಿ ಈ ಕಾರ್ಯಕ್ರಮ ನಡೀತು. ನಿಮ್ಮೆಲ್ಲರಿಗೂ ಅಡ್ವಾನ್ಸ್ ಆಗಿ ನಾನು ಸ್ವಾಗತವನ್ನು ಕೋರ್ತೇನೆ. 34ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ತಾವೆಲ್ಲ ಬರಲೇಬೇಕು ಅಂಥೇಳಿ ಈ ಮೊದಲೇ ತಮಗೆ ಒಂದು ಇನ್ವಿಟೇಷನನ್ನು, ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ಕೆ ಸೋಮಶೇಖರ್ ಭಾಳ ಸಹೃದಯವಂತ, ಅವರು ವೃತ್ತಿಯಲ್ಲಿ ವಕೀಲರು, ಸಮಾಜ ಸೇವಕರು. ವಕೀಲಿಕೆ ಮಾಡೋದ್ರ ಜೊತೆಗೆ ಸಮಾಜ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ಬಹಳ ವಿಶೇಷ. ಆಮೇಲೆ ಅವ್ರಿಗೆ ಎಲ್ಲ ಕಲಾವಿದರು ಅಂದರೆ ಬಹಳ ಇಷ್ಟ, ಶಿಕ್ಷಕರು ಅಂದರೆ ಇಷ್ಟ, ಸೈನಿಕರು ಅಂದರೆ ಇಷ್ಟ, ಸೈಂಟಿಸ್ಟ್ಗಳಂದರೆ ಇಷ್ಟ. ಎಲ್ಲ ಕ್ಷೇತ್ರದವ್ರನ್ನು ಗುರುತಿಸಿ ಅವರು ಸನ್ಮಾನ ಮಾಡ್ತಾರೆ. ಅದು ಪ್ರಶಸ್ತಿ ಪ್ರಾರಂಭ ಆಗದೆ ಸಂದೇಶ್, ಸಂದೇಶ್ ಸಮಾಜ ಸೇವಾ ಸಂದೇಶ್.
SSK cooperative ಸೊಸೈಟಿಯ ಅಧ್ಯಕ್ಷೆ ನಾನು. ಇಂದು ಸುಂದರ ಸಂಜೆಯ ಸಮಾರಂಭಕ್ಕೆ 33ನೇ ವರ್ಷದ ಸಂದೇಶ ಯುವ ವೇದಿಕೆಯವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ ಇವರು. ಮತ್ತು ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸ, ಒಗ್ಗಟ್ಟು ಇದ್ರ ಜೊತೆಗೆ ಕರ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಸ್ವಾಮೀಜಿಗಳು ಒಳ್ಳೆ ಮೆಸೇಜ್ಗಳು ಕೊಟ್ಟಿದ್ದಾರೆ. ಈ ಪ್ರೋಗ್ರಾಮ್ ಹೀಗೆ ನಡ್ಕೊಂಡು ಹೋಗ್ಲಿ, 50 ವರ್ಷ ದಾಟ್ ಮುಟ್ಲಿ ಅಂದ್ಬಿಟ್ಟು ನನ್ನ ಆಶಯ.
Thank you.
ಇದರಲ್ಲಿರೋ ಪ್ರತಿ ಮುಖ್ಯವಾದ ವ್ಯಕ್ತಿಗಳಿಗೆ ಚುನಾಯಿಸಿ ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಉತ್ತೇಜನ ಕೊಟ್ಟು ಸನ್ಮಾನ ಮಾಡ್ತಾಯಿದ್ದಾರೆ. ಕಲಾವಿದರಿಗೆ, ಸಾಹಿತಿಗಳಿಗೆ ಇಂಥ ಕೆಲಸ ಬೇರೆ ಯಾರೂ ಮಾಡೋದಿಲ್ಲ, ಇವರು ಮಾಡ್ತಾಯಿದ್ದಾರೆ. ತುಂಬ ತುಂಬ ಧನ್ಯವಾದಗಳು.
ಓಕೆ.
ಅವರೊಬ್ಬರು ಮಾತಾಡೋದು.
ಸೋಮಶೇಖರ್ ಅವರ ಒಂದು ಸಮಾಜದವರೇ, SSK ಸಮಾಜ ಅಂತ ಹೇಳ್ಬಿಟ್ಟು. ನಮ್ಮ ಸೋಮಶೇಖರ್ ಅವರು ಸತತವಾಗಿ ಈಗ 33 ವರ್ಷದಿಂದ ಈ ಕಾರ್ಯಕ್ರಮ ಬಗ್ಗೆ ನಡ್ಸ್ಕೊಂಡ್ ಬಂದಿದ್ದಾರೆ. ತುಂಬ ಮುಖ್ಯವಾಗಿ ನಮಗೆ ಇಡಿಸಿದ್ದು ಏನಪ್ಪ ಮಾತು ಅಂತ ಹೇಳಿದ್ರೆ, ಎಲ್ಲ ಥರ ಒಂದು ವಿಶಿಷ್ಟತೆ ಇರೋ ಜನನ ಹುಡುಕಿ ಅವರೊಂದು ವೈಖರಿಗಳು, ಅವ್ರು ಮಾಡೋಂಥ ಕೆಲಸ ಎಲ್ಲ ಗುರುತಿಸಿ ಅವ್ರನ್ನ ಒಂದು ವೇದಿಕೆಯಲ್ಲಿ ಸನ್ಮಾನ ಮಾಡೋಂಥದ್ದು. ಅದು ಏನಾಗುತ್ತೆ, ಪ್ರತಿಯೊಂದು ಮನುಷ್ಯನಿಗೂ ಹುರಿದುಂಬನೆ ಬರುತ್ತೆ. ಹುರಿದುಂಬಿಸಿ ಮತ್ತೆ ಅವರು ಆ ಥರ ಒಂದು ಮಾಡಬೇಕು ಅಂತ ಒಂದು ಪ್ರೇರಣೆ ಬರುತ್ತೆ ಅನ್ನೋ ಒಂದು ಅಭಿಪ್ರಾಯ. ಅದನ್ನು ಮಾಡಿ ನಮ್ಮ ಸಮಾಜಕ್ಕೆ ಒಳ್ಳೆಯ ಒಂದು ಕೆಲಸ ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಇಡೀ ಸಮಾಜದಿಂದ, ನಮ್ಮ ಎಲ್ಲ ಸ್ನೇಹಿತರಿಂದ ಇವ್ರಿಗೆ ನಮ್ಮ ಕಡೆಯಿಂದ ಅಭಿನಂದನೆಗಳು.